ಅಯ್ಯೋ, ಇವ್ರದ್ದು ಎಂತದು ಪಿರಿ ಪಿರಿ ಅಲ್ಲ, ಎಲ್ಲ ಕಾಣೆ ಆಗಿದ್ದಾರೆ ಅಂತ ಎಲ್ರಿಗೂ ಗೊತ್ತುಂಟು. ಆದ್ರೂ ಅಲ್ಲಿ ಇಲ್ಲಿ ಸ್ವಲ್ಪ ಜನ ಇದಾರಲ್ಲ, ಅವರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಕಲ್ವಾ ಈ ಲಕ್ಷ್ಮಜ್ಜಿ. ಎಂತ ನೋಡೋಣ, ಏನಾದ್ರೂ ಸರಿ ಹೋಗುತ್ತಲ್ಲ, ತಲೆ ಎಲ್ಲ ಕೆಡಿಸ್ಕೋಬಾರ್ದು. ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇದು ಅಪ್ಡೇಟು ಸ್ವಲ್ಪ ಅರ್ಧಂಬರ್ಧ ಆಗಿದೆ, ಪೂರ್ತಿ ಅಂತೂ ಆಗಿಲ್ಲ. ಕೆಲವು ಕ್ಯಾರೆಕ್ಟರ್ಗಳು ಮಾತ್ರ ನಮಗೆ ಕೊಟ್ಟಿರೋದು. ಇನ್ನು ಮೇನ್ ಮೇನ್ ಕ್ಯಾರೆಕ್ಟ್ರು ದುರ್ಗಾ ಆಗಿರ್ಬೋದು, ಜೀವನ್ ಆಗಿರಬಹುದು, ಮತ್ತೆ ಚೈತ್ರ ಆಗಿರ್ಬೋದು, ಈ ಥರ ಎಲ್ಲ ಕೆಲವೊಂದು ಕ್ಯಾರೆಕ್ಟರ್ಗಳನ್ನ ಇನ್ನೂ ನಮಗೆ ಕೊಟ್ಟಿಲ್ಲ ಚಾನಲ್ ಕಡೆಯಿಂದ. ಅಲ್ಲಿವರೆಗೂ ವಿಡಿಯೋಗಳನ್ನ ಇದೇ ಥರ ನೋಡಿ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ಕೊತೀನಿ. ನಾವಿರೋ ಜನಗಳಲ್ಲೇ ಸೇರಿಕೊಂಡು ಕತೆನ ಸೃಷ್ಟಿ ಮಾಡಿ ಹಾಕ್ತಾ ಇದ್ದೀವಿ. ಮಿಕ್ಕಿದ ಕ್ಯಾರೆಕ್ಟರ್ ಎಲ್ಲ ಬಂದಮೇಲೆ ಮತ್ತೆ ಯಥಾ ಪ್ರಕಾರ ನಿಮಗೆ ವಿಡಿಯೋಗಳು ಸಿಗುತ್ತೆ. ಮತ್ತೆ ಮಧ್ಯ ಮಧ್ಯದಲ್ಲಿ ಕನ್ಫ್ಯೂಷನ್ ಆಗೋಕೆ ಹೋಗ್ಬೇಡಿ ಅಂತ ಅದಕ್ಕೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಲಕ್ಷ್ಮಜ್ಜಿ, ಲಕ್ಷ್ಮಜ್ಜಿ, ಹೋಯ್ ಲಕ್ಷ್ಮಜ್ಜಿ, ಎಂತ ಮಾಡ್ತಿದ್ಯಾ ನೀನು? ಬಾಯ್ಲಿ ಇತ್ತ ಕುತ್ಕೊಂಡು ಎಂತನಾದ್ರೂ ನಾವು ಮಾತಾಡೋಣ. ಅಯ್ಯ, ಎಂತ ಲಕ್ಷ್ಮಜ್ಜಿ, ನೀವು ಈ ತರ ಇದ್ರೆ ನೋಡ್ಲಿಕ್ಕೆ ಸ್ವಲ್ಪನೂ ಸಹ ಚಂದ ಕಾಣಕ್ಕಿಲ್ಲ ನೋಡಿ. ಮತ್ತೆ ನೀವ್ ಯಾವಾಗಾದ್ರೂ ನಕ್ಕಂತ ಕಿಲಕಿಲ ಅಂತ ಇದ್ರೇನೆ ನೀವು ನೋಡಿ ತುಂಬಾ ಅದ್ಭುತವಾಗಿ ಕಾಣ್ತೀರಾ. ಅದನ್ ಬಿಟ್ಬಿಟ್ಟು ಈ ತರ ಸಪ್ಪೆ ಮೂರ ಮುಖ ಹಾಕೊಂಡು ನಿಂತ್ಕೊಂಡ್ರೆ ನೀವು ನೋಡ್ಲಿಕ್ಕೆ ಚಂದ ಕಾಣಕ್ಕಿಲ್ಲ. ಅಯ್ಯೋ ಹೋಗೆ, ನಾನು ಇವಾಗ ಯಾರು ನೋಡ್ಬೇಕು? ನನ್ ಸ್ವಂತ ನನಗೆ ನನ್ನ ಮನೆಯವರೆಲ್ಲ ಕಾಣೆಯಾಗೋಗವ್ರೆ, ಯಾವಾಗ ಬರ್ತಾರೋ ಏನ್ ಕತೆನೋ ಒಂದು ಗೊತ್ತಿಲ್ಲ. ಏನೇ ಮಾಡೋದು ಮಂಗಳೂರು ಮೀನು. ನನಗಂತೂ ಸಾನ್ ಬೇಜಾರಾಗೋಗೈತಪ್ಪ. ನಮ್ಮ ವೀಕ್ಷಕರು ಅವಾಗವಾಗ ಕೇಳ್ತಾನೆ ಇರ್ತಾರೆ. ಏನ್ ಮಾಡೋದು, ನಾವಿರೋದ್ರಲ್ಲೇನೆ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡ್ಬೇಕಲ್ಲ. ಯಾಕತ್ತೆ ಇನ್ನು ಬೇಜಾರಲ್ಲೇ ಇದೆಯಲ್ಲ? ಅಯ್ಯೋ, ಬರೋರ್ ಬರ್ತಾರೆ, ತಡ್ಕ ಬರ್ತಾರೆ ಅಂತ ಒಟ್ಟು ಭರವಸೆ ಕೊಟ್ಟವ್ರಲ್ಲ, ಇನ್ನೇನ್ ಮತ್ತೆ ನೀನು ಆರಾಮಾಗಿರು. ಮತ್ತೆ ಎಂತಕ್ ಬೇಜಾರೈತಿಯ? ಏ, ನಾವೆಲ್ಲ ಇಲ್ವಾ? ನಾವೆಲ್ಲ ಮನುಷ್ಯರ ನಿನ್ ಕಣ್ ಕಾಣಕ್ಕಿಲ್ವಾ? ಏ ಬಿಡು ಅತ್ತೆ.
ಅಯ್ಯೋ ಬೀಗ್ರೆ, ರಾಧೆ ಹೇಳ್ತಿರೋದು ನಿಜವಾದ ಮಾತು. ಅವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೊಂಡಷ್ಟು ನಾವೇ ಮೆಂಟ್ಲಾಗೋಯ್ತೀವಿ. ಬರೋರು ಬರ್ತಾರ ಬಿಡಿ, ನಾವು ಆರಾಮಾಗಿರುಮ.
ಎಲ್ಲಾ ಕುಳ್ಳಾಡಿ ಬೀಗ್ರೆ, ನಿನಗಾದ್ರೂ ಒಬ್ಳು ಸೊಸೆ ಮಾಯ ಆಗವಳೆ, ಆದ್ರೆ ನನಗೆ ಇರೋ ಬರೋ ಮೊಮ್ಮಕ್ಕಳು, ಗಂಡು ಮಕ್ಕಳು, ಸೊಸೆಂದ್ರು, ಇಡೀ ಕುಟುಂಬನೇ ಮಂಗ ಮಾಯ ಆಗಿರೋ ಚಿಂತೆಲಿ ನಾನ್ ಸಾಯ್ತಾ ಇದ್ದೀನಿ. ಬಿಟ್ಬಿಡಿ ಅಂತಾನಲ್ಲ ಇವ. ಹೌದತ್ತೆವ, ಸುಮ್ಮನೆ ಬೇಜಾರ್ ಮಾಡ್ಕೋಬೇಡ. ನಾವು ಬಂದಿದ್ದೀವಿ ತಾನೆ, ಅವರೆಲ್ಲ ಇಲ್ಲ ಅಂತಾನೆ ನಾವು ಬಂದಿರೋದು ಮನೆಗೆ. ಇಲ್ಲ ಅಂದಿದ್ರೆ ನಾವ್ ಹೆಂಗ್ ಬರಕಾಯ್ತಿತ್ತು? ನಿಮ್ಮ ಮನೇಲೆಲ್ಲ ಈ ತರ ಈ ಮಟ್ಟಿಗೆ ತಿರುಗಾಡ್ಕೊಂಡು ಅವಕಾಶ ಸಿಕ್ತಿತ್ತು ಆರಾಮಾಗೆ ಹೇಳ ಮತ್ತೆ. ಹೌದು ಲಕ್ಷ್ಮಜ್ಜಿ, ನಿನಗೋಸ್ಕರ ನಾನು ಅಲ್ಲಿಂದ ಬಂದಿದ್ದೀನಿ. ಮತ್ತೆ ನೀವು ಈ ತರ ಸಪ್ಪೆ ಮೂರ ಮುಖ ಹಾಕೊಂಡಿದ್ರೆ ನಮ್ಮ ಮನಸ್ಸು ತುಂಬಾ ಕಿಚಿಪಿಚಿ ಆಗುತ್ತೆ ನೋಡಿ.
ಅಯ್ಯೋ ಯಾಕೆ ಬೀಗ್ರೆ ಇನ್ನೂ ಸರಿ ಹೋಗಿಲ್ವೇನ ನೀವು? ಅಯ್ಯೋ ಎಲ್ರೂ ಬರ್ತಾರೆ ಅಂತ ಗುಡ್ ನ್ಯೂಸ್ ಬಂದೈತೆ, ನೀವೊಬ್ರು ಹೊಸ ತಾಳ್ಮೆ ಇರ್ಲಿ. ಮನ್ಸರು ಅಂದ್ಮೇಲೆ ತಾಳ್ಮೆ ಎಲ್ಲ ಇರ್ಬೇಕಲ್ವಾ? ನೀವೇ ಹಿಂಗಾಡಿದ್ರೆ ಹೆಂಗೆ? ನಿಮ್ಮ ವಯಸ್ಸಾಗಿರೋರು ಹಿಂಗಾಡ್ಬಿಟ್ರೆ ಇನ್ನು ನಾವು ತಿಕ್ಲು ಪಕ್ಲು ಮೆಂಟ್ಲು ಎಲ್ಲ ಹಾಕ್ಬಿಡ್ತೀವಿ. ಇವಳೊಬ್ಳು ಬಾಕಿ ಇದ್ಲು ನನಗೆ ಬುದ್ಧಿವಾದ ಹೇಳಕ್ಕೆ. ಯಾವಾಗ್ಲೂ ಮೂರೊತ್ತು ಹಲ್ ಕಿರ್ಕೊಂಡು ಬೀಗ್ರೆ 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 ಅನ್ಕೊಂಡು ನನ್ನ ತಲೆನ ಚಿತ್ರ ಪಿತ್ರ ಮಾಡ್ಕೊಂಡು ಚಿತ್ರಾನ್ನ ಮಾಡ್ಕೊಂಡು ತಿನ್ಗಿನ್ಬಿಟ್ಟೋಳೆ ಏನೋ ಅಂತ ಭಯ ಹೋಗುತ್ತೆ ಒಂದೊಂದ್ಸಲ. ನನ್ನ ಮೊಮ್ಮಗಳ ಜೊತೆ ಎಣಗಾಡಿ ಸಾಕಾಗಲ್ತಾನೆ ಅದೇನೋ ಅಂದಂಗಾಯ್ತು ಇವಳು ಕತೆ.
ಅಯ್ಯೋ ಬೀಗ್ರೆ, ತಲೆ ಕೆಡ್ಸ್ಕೊಬಿಡಿ. ಇವಾಗ ನಾವೇ ಇದೀವಲ್ಲ, ನಾವೇ ಏನಾದರೂ ಮಾಡಿದ್ರಾಯ್ತು. ನಾವೇ ಇವಾಗ ಮನೇಲಿರೋ ಸಂಸಾರ. ಹಾ, ಅವ್ರು ಬರೋವರೆಗೂ ಇದು ನಮ್ಮ ಮನೇನೆ, ಏನಂತೀರಾ?
ಅಯ್ಯೋ ನಮ್ಮತ್ತೆ ಯಾವ್ದಕ್ಕೂ ಒಳ್ಳೆ ಅನ್ನಲ್ಲ, ಎಲ್ಲದಕ್ಕೂ ಹ್ಞೂ ಹ್ಞೂ ಅಂತಾರೆ. ಇದು ನಿಮ್ದೇ ಮನೆ ಅನ್ಕೊಳ್ಳಿ. ನನ್ನಂತವಳನ್ನೇ ಮನೆಗೆ ಸೇರಿಸ್ಕೊಂಡು ಅದ್ದೂರಿಯಾಗಿ ಚೆನ್ನಾಗಿ ನೋಡ್ಕೊಂಡಿದ್ದಳು ನಮ್ಮತ್ತೆ. ಇನ್ನ ನಿಮ್ನೆಲ್ಲ ಬೇಡ ಅಂದದ? ಅವರೆಲ್ಲ ಬರೋವರೆಗೂ ಇದು ನಮ್ಮನೇನ. ನಾವ್ ಎಷ್ಟು ದಿನ ಬೇಕಾದ್ರೂ ಇರ್ಬೋದು, ಎಷ್ಟು ದಿನ ಬೇಕಾದ್ರೂ ಹೋಗ್ಬೋದು. ನೀವು ತಂತು ತಲೆ ಕೆಡ್ಸ್ಕೊಬೇಡಿ. ಹಾ ಇವಳೇನಪ್ಪ ಇವಳು ನಿಮ್ದೇ ಮನೆ ಅನ್ನೋ ತರ ಹೇಳ್ತಾವಳಲ್ಲ ಇವಳು. ಸರಿ ಹೋಯ್ತು. ನಮ್ ಬೀಗ್ರು ಸರಿಯಾಗಿ ಮಾಡ್ತಾರೆ. ಆಮೇಲೆ ಏನಿಲ್ಲ, ಇವಳು ಎಂಟಿ ಕಾಟ ತಪ್ಪಿಸ್ಕೊಂತು ಅಂದ್ಬಿಟ್ಟು ನಮ್ಮನೆಲ್ಲ ಠಿಕಾಣಿ ಹೊಡ್ಕೊಂಡು ಕೂತ್ಕೊಂಡು ಇದ್ರು ಇದು ಬಿಡ್ತಾರೆ. ಈ ಗಂಡ ಹೆಂಡತಿ ಮಧ್ಯೆ ಜಗಳದಲ್ಲಿ ನಾನಂತೂ ಹೋಗಲ್ಲ ಕಣಪ್ಪ. ಹೋಸಲಿನ ಅನುಭವಿಸ್ಬಿಟ್ಟಿದ್ದೀನಿ, ನರ್ಕ ನರ್ಕ ಅನುಭವಿಸ್ಬಿಟ್ಟಿದ್ದೀನಿ. ಈ ಸಲ ಏನಾದ್ರೂ ಮಧ್ಯೆ ನಾನ್ ಕುತ್ಕೋತು ಅಂದ್ರೆ ಇವರಿಬ್ರು ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನಂಗೆ ಈ ಮುದುಕಿ ಬಡವಳಾಗ್ಬಿಡ್ತಾಳೆ ಅಷ್ಟೇನೆ. ಹೌದು ಹೌದು ರಾಧವ್ರೆ, ನೀವು ಎಂತ ಹೇಳಲಿಕ್ಕುಂಟು, ಅದಂತೂ 100ಕ್ಕೂ 100 ಸತ್ಯ ನೋಡಿ. ಲಕ್ಷ್ಮಕ್ಕ ಅವರದೇ ಮನೆ ಆಗಿದ್ರು ನಮ್ಮದೇ ಮನೆ ಅನ್ನೋ ತರ ಚೆನ್ನಾಗಿ ನೋಡ್ಕೊಟ್ಟಿದ್ದಾರೆ ಬಿಡಿ. ಅದ್ರಲ್ಲಂತೂ 100ಕ್ಕಲ್ಲ 100ಕ್ಕೆಲ್ಲ 1000ಕ್ಕೆ 2000 ಮೇಲ್ಪಟ್ಟು ಚಂದ ನೋಡ್ಕೊಂಡಿದ್ದಾಳೆ ನನ್ನೆಲ್ಲ. ಲಕ್ಷ್ಮಕ್ಕ ಲಕ್ಷ್ಮಕ್ಕ, ಏನಕ್ಕ ನಿಮ್ಮ ಮನೇಲಿ ಯಾರು ಕಾಣಿಸ್ತಾ ಇಲ್ಲ ಅಂತೆ, ಎಲ್ಲ ಎಲ್ಲಿ ಹೋಗಿದ್ರು? ಓ ಸಾಕಿ, ನೀನೊಬ್ಳು ಏನು ಇದ್ದಮಿ, ಸದ್ಯ ನೀನು ಎಲ್ಲ ಒಂಟೋಗ್ಬಿಟ್ಟಿದ್ಯಾ, ಮಾಯ ಆಗ್ಬಿಟ್ಟಿದ್ಯಾ ನೀನು. ಓದೋಳು ಜೊತೆಗೆ ನೆಮ್ಮದಿಯಾಗಿ ಶಿವನ್ ಪಾದ ಸೇರ್ಕೊಂಡ್ಬಿಟ್ಲು ಅಂತ ಅನ್ಕೊಂಡ್ಬಿಟ್ಟಿದ್ದೆ ಕಣೆ ನಾನು. ಏ ಥೂ ಬಿಡ್ತು ನಮ್ ಯಾಕ ಅದ್ಯಾಕಂಗಂದ್ಯೆ? ನಾನಂತೂ ಸಾಯ್ಕಿಲ್ಲ, ನಿನ್ಗೆ ಗೊತ್ತಲ್ಲ ನಾನು ಹೆಂಗೆ ಅಂತ. ಹಂಗಿದ್ರು ನೀನು ನನ್ನ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ, ಸರಿಯಾ ನೀನೇ ಹೇಳು. ಅಯ್ಯೋ ನಿಜ ಕಣೆ ನಿಜ. ನಮ್ಮ ಮನೇಲಿ ಯಾರು ಕಾಣೆ ಹೇಗಿದಾರಲ್ಲ ಎಲ್ರು, ಅವ್ರ ಜೊತೆ ನೀನು ಅಂಟ್ಗಿಂಟೋದೆ ಅಂತ ಅನ್ಕೋಬಿಟ್ಟಿದೆ. ಸದ್ಯ ನೀನಾರು ಇದ್ದೀಯಲ್ಲ, ಮನೆ ತಕ್ಕೊಂಟು ಬಂದಲ್ಲ, ಏನ್ ಸಮಾಚಾರ? ಅಯ್ಯೋ ನಿಮ್ಮ ಮನೇಲಿ ಯಾರು ಇಲ್ಲ ಅನ್ಕೊಂಡು ನಿನ್ ಜೊತೆನೆ ಇರುಮೆ ಅಂತ ಬಂದೆ, ನೋಡಿದ್ರೆ ಈ ಪಾಟಿ ಜನ ಅವ್ರೆ. ಹಾ ಹೌದೌದು, ನಮ್ಮನೇಲಿ ಯಾರ್ಯಾರಿದಾರೋ ಎಲ್ರೂ ಹಂಗೆ ಅನ್ಕೊಂಡ್ ಬಂದಿರೋದು. ಲಕ್ಷ್ಮವ್ವನ್ ಮನೇಲಿ ಯಾರು ಇಲ್ಲ, ಲಕ್ಷ್ಮವ್ವನ್ ಮನೇಲಿ ಯಾರು ಇಲ್ಲ ಅಂತ ಎಲ್ರು ಅವ್ರ ಮನೆಗೆ ಬಂದು ಸೇರ್ಕೊಂಡಿದ್ದಾರೆ. ಸದ್ಯಕ್ಕೆ ನೀವು ಇಲ್ಲೇ ಇರಿ, ಏನಂತೆ? ಹೌದಾ ಹೌದಾ ಹೌದಾ? ಹೌದು ಹೌದು. <laughs> ಇದ್ಯಾವ್ದೋ ಇದು ಮೆಂಟ್ಲುಗಳು.
ಏನಕ್ಕ ಯಾರಕ್ಕ ನೀನು ಎಷ್ಟು ದಿನ ಎಲ್ಲಕ್ಕ ಹೋಗಿದ್ದೆ? ನನಗಂತೂ ಲಕ್ಷ್ಮಮ್ಮನ ಮನೇಲಂತೂ ಇರಕ್ಕೆ ತುಂಬಾ ಇಷ್ಟ ಆಯ್ತೈತೆ ನೋಡು. ಕೆಲಸ ಮಾಡ್ಬೇಕಾದ್ರೆ ಏನು ಅನ್ಸಿರಲಿಲ್ಲ, ಬೈಕೊಂಡ್ ತಿರ್ಗಾಡ್ವೆ. ಆದ್ರೆ ಇವ್ರ ಮನೆ ಬಿಟ್ಟು ಹೋದ್ಮೇಲಂತೂ 4-5 ದಿನ ತವಿಂದ್ರೆ ನನಗೆ ಮನ್ಸಿಗೆ ಸಾನೆ ಬೇಜಾರಾಗೋಗಿತ್ತು. ಯಾವಾಗ ಬರಾನೆ ಯಾವಾಗ ಬರಾನೆ. ಇವ್ರ ದೊಡ್ಡ ಸೊಸೆ ಅಂತೂ ಭಾಳ ಚಂದ ಅಡಿಗೆ ಮಾಡ್ತಿದ್ರು ನೋಡು. ಅಡಿಗೆ ರುಚಿಗೆನೆ ನಾಲ್ಗೆ ಕೆಟ್ಟೋದಂಗಾಯ್ತು, ಅದಕ್ಕೆ ಒಂಟು ಬಂದೆ. ಸಾಕ್ ಸಾಕು ಖುಷಿ ಪಟ್ಟಿದ್ದು. ಎಲ್ರು ಅವ್ರೆ, ನೀನು ಇರು ತೆಪ್ಪಗೆ. Thanks thanks Lakshmakka, ನೀನ್ ಸಾನೇ ಒಳ್ಳೆಯವಳು ನೋಡು. ನಾನು ಇರೋವರೆಗೂ ಇಲ್ಲಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ತೀನಿ. ಜೊತೆಗೆ ಬೈಯಕ್ ಕೂಡ ನಾನು ಕೆಲಸನೂ ಮಾಡ್ಕೊಡ್ತೀನಿ, ಸರಿನಾ? ಅಯ್ಯೋ ಇರ್ಲೇಬೇಕಲ್ವಾ, ಮಾಡ್ಲೇಬೇಕಲ್ಲ. ನೀ ಕೆಲಸ ಮಾಡ್ಲೇಬೇಕು, ಕೆಲಸ ಮಾಡಿದ್ರೇನೆ ಇಟ್ಟು ಬಟ್ಟೆ ಎಲ್ಲ. ಮತ್ತೆ ಅತ್ತೆ ಎಲ್ರು ಇದಾರಲ್ಲ, ಏನಾದ್ರೂ ಭರ್ಜರಿ ಊಟ ಮಾಡ್ಬೇಕಲ್ಲ. ಅಡ್ಗೆ ಗಿಡಿಗೆ ಅಂತ ಏನಾದ್ರೂ ಮಾಡ್ಬೇಕಲ್ಲ. ಹೇಳು ಮತ್ತೆ, ಎಲ್ರು ಇದೀವಲ್ಲ, ರುಚಿ ರುಚಿಯಾಗಿ ಏನಾದ್ರೂ ಮಾಡ್ಕೊಂಡು ತಿನ್ನೋಣ. ಮಳೆ ಬರಂಗ್ ಬೇರೆ ಐತೆ, ಸಂಜೆ ಮಟ್ಟ ಮಾತ್ರ ಅದ್ದೂರಿಯಾಗಿ ಏನಾದ್ರೂ ಮಾಡ್ಕೊಂಡು ತಿನ್ನೋಣ. ಎಲ್ಲ ಹುಚ್ಚು ಹುಡುಗಿ, ಎಲ್ರು ಇಲ್ಲ ಅಂತ ನಾನೇ ಅನ್ಕೊಂಡು ಮನ್ಸೊಳಗಡೆ ಕೊರಗ್ತಿದ್ರೆ ಇವಳಿಗೆ ತಿನ್ನೋದೇ ಚಿಂತೆ ಆಗೋಯ್ತಲ್ಲ. ಎಷ್ಟ್ ದಿನ ಆಗಿತ್ತ ಊಟ ಮಾಡಿ ಹಂಗ ಆಡ್ತಾಳಲ್ಲ ನಮ್ ರಾಧಾ.
ಹೌದೌದು ಬೀಗ್ರೆ, ನಿಮ್ಮನೆ ಅಂತೂ ಊಟ ರುಚಿಯಾಗಿರುತ್ತೆ. ಅದರಲ್ಲಂತೂ ನೀವಂತೂ ಮಾಡ್ಕೊಟ್ಬಿಡಿ ಮಟನ್ ಊಟನ. ನನಗಂತೂ ಸಾನೆ ದಿನ ಆಗಿತ್ತು ನೋಡಿ. ಇನ್ನೇನು ಮತ್ತೆ, ಅಯ್ಯೋ ನನ್ನ ತಂಗಿ ನೆರ್ವಿ ಮಾಡೋಣ ಅಂದ್ಕೊಂಡು ಬೀಗ್ರ ಊಟಕ್ಕೆ ಭರ್ಜರಿಯಾಗಿ ಮಾಡ್ಸೋಣ ಅಂತಿದ್ದೆ ನೋಡಿ. ಅವ್ರು ಬರೋವರೆಗೂ ನನಗಂತೂ ಕಾಯೋಕ್ಕಾಗಕ್ಕಿಲ್ಲ. ಹೊಟ್ಟೆಗೆ ತಗೊಬತ್ತೀನಿ ಹೇಳಿ, ಒಂದು 10 ಇಲ್ಲಾಂದ್ರೆ ಒಂದು ಮರಿನೇ ಹೊಡೆದ್ಬಿಡೋಣ ಹೇಳಿ. ಮಡ್ದ್ಬಿಟ್ಟು ಮನೆ ಮಂದಿಗೆಲ್ಲ ಆಯ್ತದೆ. ಬೇಕಾದ್ರೆ ಕೋಳಿ ಗಿಳಿ ನೋಡ್ಕೊಂಡು ನಿಮ್ಮ ಮನೇಲಿ ಎಷ್ಟಿದಾವೋ ಅಷ್ಟನ್ನು ಬಡ್ದು ಬಾಳೆಕ್ ಹಾಕೊಂಬಿಡೋಣ.
ಏನಂದ್ರಿ ಬೀಗ್ರೆ? ಅಯ್ಯಯ್ಯಯ್ಯೋ, ನನ್ನ ಮೊಮ್ಮಗ ಬಂದ್ರೆ ಬುಟ್ಟನ. ಅವನಂತೂ ಮೂರೊತ್ತು ಕಬಾಬು ಬಿರಿಯಾನಿ ಕಬಾಬು ಬಿರಿಯಾನಿ ಅಂತ ನನ್ನ ತಲೆ ತಿಂದು ಹಾಕ್ಬಿಡ್ತಾನೆ. ಅಂಥದ್ರಲ್ಲಿ ಅವನಂತೂ ಅವನ ಕೋಳಿಗಳನ್ನ ಚಿನ್ನ ಚಿನ್ನ ಸತ್ತಂಗೆ ಸಾಕವ್ರೆ. ನಾವಂತೂ ಬಡ್ದು ಬಾಳಕ್ ಹಾಕೊಂಡ್ಬಿಟ್ರೆ ಆಮೇಲೆ ಅವನು ಬಂದು ನಮ್ಮನ್ನ ಬಡ್ದು ಬಾಳಕ್ ಹಾಕೊಂಡ್ಬಿಟ್ಟು ಅದಂತೂ ಗ್ಯಾರಂಟಿ.
ಹಂಗಾದ್ರೆ ಬ್ಯಾಡ್ ನೋಡು ಮತ್ತೆ, ಪಾಪ ಅವ್ನು ಇಷ್ಟಪಟ್ಟು ಸಾಕಿದ್ದಾನಲ್ಲ, ಹೋಗ್ಲಿ ಬಿಡಿ, ನಾನು ಅಂಗಡಿಯಿಂದನೇ ತತ್ತೀನಿ, ಮಾಡೋಣ ಹೇಳಿ.
ಮತ್ತೆ ನೀವು ಮೀನಕ್ಕ, ನೀವಂತೂ ತುಂಬಾ ಚೆನ್ನಾಗಿ ಈ ಮೀನಂತೂ ಚಂದ ಮಾಡ್ಕೊಡ್ತೀರಾ ನೋಡಿ. ನನಗಂತೂ ಮೀನ್ ಸಾಂಬಾರು, ತವಾ ಫ್ರೈ, ಇಲ್ಲ ಮೀನ್ ಕಬಾಬು ಮಾಡ್ಕೊಟ್ಬಿಡಿ ಅಲ್ಲ. ಏನ್ ಕುಳ್ ಮಾಮ, ಜೊತೆಗೆ ಮಟನು ಚಿಕನು ತರೋದ್ರಲ್ಲಿ ಮೀನನ್ನು ತಂದ್ಬಿಡು, ಮೀನನ್ನು ಮಾಡ್ಕೊಂಡು ತಿನ್ನೋಣ. ಆಹಾ ಹಾ ಹಾ ಆಹಾ ಆಹಾ ಹಾ ಹಾ ಆಹಾ ಆಹಾ ಹಾ ಹಾ ಆಹಾ ಆಹಾ. ನನಗಂತೂ ಇವತ್ತು ಬೊಂಬಾಟ್ ಭೋಜನ ಅನ್ಸುತ್ತೆ. ಬೀಗ್ರೆ ಬೀಗ್ರೆ, ನೀವೇನೇ ಹೇಳಿ, ನೀವು ಟೆನ್ಷನ್ ಅಲ್ಲಿ ಇದ್ರು ಎಲ್ರೂ ಚೆನ್ನಾಗೇ ನೋಡ್ಕೋತೀರಾ, ಚೆನ್ನಾಗೇ ಮಾಡ್ತೀರಾ. ನೋಡ್ರಿ ಎಷ್ಟು ಖುಷಿ ಖುಷಿಯಿಂದ ಚಿಕನು ಮಟನು ಮೀನು ಅಂತ ಎಲ್ಲಾನು ಹೋಟ್ಲಲ್ಲಿ ಹೇಳ್ದಂಗೆ ಹೇಳ್ತಾ ಇದ್ದೀರಾ. ನನಗಂತೂ ಸಾನೆ ಇಷ್ಟ ಐತೆ ನೋಡಿ. ಎಲ್ರು ಸೇರ್ಕೊಂಡು ಒಟ್ಟಿಗೆ ಇವತ್ತು ಚೆನ್ನಾಗಿ ಮಾಡೋಣ, ಹಾಡೋಣ, ಕುಣಿಯೋಣ, ಇನ್ನೇನು ಎಲ್ಲ ಮಜಾ ಉಡಾಯಿಸದೆ. ನಾನೆಲ್ಲಂದೆ ಇವೆ ಇವೆ ಮಾತಾಡ್ಕೊಂಡ್ಬಿಟ್ಟು ನಾನು ಯಾವಾಗಂದೆ? ಮತ್ ನಾನಿಲ್ಲಿ ಪಾತ್ರೆ ತೊಳೆಯೋದು, ಮಸಾಲೆ ಎಲ್ಲ ರುಬ್ಕೊಡಕ್ಕೆ ನಾನಿದ್ದೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.